ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವ್ ಇವತ್ರಿ ಹೂರನ್ ಗಡಬ ಮಾಡೀವ್ರಿ. ಹೂರನ್ ಗಡಬ ಮಾಡೋದಕ್ಕ ಇಲ್ಲಿ ನಾವು ಏನೇನ್ ತಗೊಂಡದೀವಿ, ಏನೇನ್ ಹಾಕಿದೀವಿ ಅನ್ನೋದು ನೋಡ್ಕೊಂಡ್ ಬರ್ರಿ. ಕಡಬ ನಾವು ಎಷ್ಟಿಡ್ ದೊಡ್ಡ ಮಾಡಿದೀವಿ ಅನ್ನೋದು. ಕಡಬ ಇಷ್ಟಿಡ್ ದೊಡ್ಡ ಕಡಬ ನೋಡಿದ್ರ ಇದು ಏನ್ ನೆನಪಾಕೈತಿ ಗೊತ್ತನ್ರಿ? ದೇವಸ್ಥಾನಕತಿ ಹೋದಾಗ ಎಲ್ಲಿ ಸಣ್ಣ ಸಣ್ಣ ಮಾಡೋದಕ್ಕೆ ದೊಡ್ಡ ದೊಡ್ಡ ಕಡಬ ಮಾಡಿರ್ತಾರಲ್ರಿ, ಆ ರೀತಿ ನಾವು ಇವತ್ತ ಮನಿ ಒಳಗನ ದೊಡ್ಡ ದೊಡ್ಡ ಕಡಬ ಮಾಡೀವ್ರಿ. ಇಲ್ಲೇ ಒಂದ್ ಕುಕ್ಕರ್ಕ ನಾಲ್ಕು ಗ್ಲಾಸ ನೀರ್ ಹಾಕಿವ್ರಿ. ಇದು ಒಂದ ಮಾಪಿಲ್ಲೇನ. ಅದಕ್ಕೆ ಏನೈತಿ, ಒಂದ್ ಕಪ್ಪ ಕಡ್ಲಿ ಹಿಟ್ ಕಡ್ಲಿ ಬೇಳೆ ಹಾಕಿವ್ರಿ. ಕಡ್ಲಿ ಬೇಳೆ ನೋಡ್ರಿ, ಇವು ಮೂರ್ ಸೀಟಿ ಹಾಕಸ್ಕೊಂಡ್ ಬಂದದೀವ್. ಈ ರೀತಿ ಹಣ್ಣಂಗ್ ಕುದ್ದಾವ್ ನೋಡ್ರಿ ಮೂರ ಸೀಟಿಗೆನ. ನೋಡ್ರಿ ಈಗ ಇದನ್ನ ಏನೈತಿ ಇಲ್ಲೇ ಬಸ್ಕೊಂಡಿವ್ರಿ. ಬಸ್ಕೊಂಡ್ ಕೇಸಿಂದ ಈಗ ನೋಡ್ರಿ ಇದಷ್ಟು ಕಟ್ರಿ, ಇದು ಸಾರ್ ಮಾಡ್ಕೋದಕ್ಕ ಕಟ್ಟಿನ ಸಾರು ಆಕತ್ರಿ ಅದು. ಇಲ್ಲೇ ಬ್ಯಾಳಿ ತಂದು ಒಂದ್ ಕಡಾವಿಗೆ ಹಾಕೊಂಡಿವ್ರಿ. ಅದಕ್ಕ ಒಂದ್ ಕಪ್ ಕಡ್ಲಿ ಬೇಳೆಗೆ ಒಂದ್ ಕಪ್ ಬೆಲ್ಲ ಹಾಕಿವ್ರಿ ನಾವು. ಬೆಲ್ಲ ಹಾಕಿ ಏನೈತಿ ಅದನ್ನ ಚಲೋ ತಂಗ ಒಂಟ ರಟ ರಟ ಕುದಿಸ್ಕೋಬೇಕ್ರಿ. ಯಾಲಕ್ಕಿ ಹಾಕಿ ಕುದಿಸ್ಕೊಂಡ್ ಕೆಸಿಂದ ಏನೈತಿ ನಾವು ಚಾನ್ಗಿ ಒಳಗ ಹರ್ಕೊಂಡ್ ಬಂದೀವ್ರಿ. ನಿಮ್ಮಲ್ಲಿ ಚಾನ್ಗಿದ್ರ ಚಾನ್ಗಿಗೆ ಹಾಕ್ರಿ, ಇಲ್ಲಪ್ಪ ಅಂದ್ರ ಏನೈತಿ ಮಿಕ್ಸರ್ಕ್ ಹಾಕೋರಿ. ನೋಡ್ರಿ ಈಗ ಈ ರೀತಿ ಅದ್ನೊಂದಿಟ ಚಾನ್ಗಿಗೆ ಹಾಕಿ ತಿಕ್ಕುದ್ ನಾವು ತೋರ್ಸಿಲ್ರಿ ಈ ವಿಡಿಯೋ ಒಳಗ. ಈಗ ಏನೈತಿ ಇಲ್ಲಿ ಹಿಟ್ಟ ಐತಿ ನೋಡ್ರಿ, ಇದು ಗೋಧಿ ಹಿಟ್ಟ. ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಏನೈತಿ ಇದಕ್ಕೊಂದ್ ಸ್ವಲ್ಪ ಗಟ್ಟಿ ಹಂಗೇನ ಇಟ್ಕೋಬೇಕ್ರಿ, ಭಾಳ ಮಿದು ಮಾಡ್ಕೋಬಾರ್ದು ಕಡ್ಬ ಮಾಡೋದಕ್ಕ. ನೋಡ್ರಿ ಈಗ ಈ ರೀತಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ ಇದನ್ನ ಚಲೋ ತಂಗೆ ನಾದ್ಕೋಬೇಕ್ರಿ. ನಾದ್ ಕೇಸಿಂದ ಏನೈತಿ ಇದನ್ನೊಂದ್ ಐದರಿಂದ ಹತ್ತು ನಿಮಿಷ ಮುಚ್ಚಿಡ್ಬೇಕ್ರಿ, ಅಂದ್ರ ಚಲೋ ಆಕಾವು. ನೋಡ್ರಿ ಇಲ್ಲಿ ನಾವು ಇಷ್ಟಿಷ್ಟ ನೀರ್ ಹಾಕೊಂಡ್ ಇಷ್ಟಿಷ್ಟ ನೀರ್ ಹಾಕೊಂಡನ ನಾದ್ಕೊಳಕತ್ತೀವ್ರಿ. ನೋಡ್ರಿ ಈ ರೀತಿ ದೊಡ್ಡ ದೊಡ್ಡ ಕಡಬನ ಮಾಡಿವ್ರಿ ನಾವು. ಹಿಟ್ಟು ಏನೈತಿ ಇದು ಇಷ್ಟು ಗಟ್ಟಿ ಇದ್ರನ ಎಲ್ಲಿ ಲಟ್ಸಾಕ ಚಲೋ ಆಕತ್ರಿ. ಅದ್ರ ದಶೆ ನಾವು ಗಟ್ಟಿಯನ್ನ ಇಟ್ಕೊಂಡಿವ್ರಿ. ಈಗ ಇಲ್ಲಿ ಹದ ಆಗೈತಿ ನೋಡ್ರಿ ಹಿಟ್ಟ. ಈ ರೀತಿ ಗಟ್ಟಿ ಹೆಂಗ್ ಇಟ್ಕೊಂಡಿವ್ರಿ ನಾವು. ನೋಡ್ರಿ ಈಗ ತೋರ್ಸಾಕತ್ತೀವ್. ಈಗ ನೆನದು ಐತ್ರಿ ಅದು ಹಿಟ್ಟ ಕರೆಕ್ಟ್ ಆಗೈತಿ. ಇನ್ನ ಇಲ್ಲಿ ಮಾಡೋದ ತೋರ್ಸಾಕತ್ತೀವ್ ನೋಡ್ರಿ. ಇಷ್ಟುಕೊಂಡ ಉಳ್ಳಿ ಮಾಡಿ ಇಟ್ಕೊಂಡಿವ್ರಿ ನಾವು ಕಡಬ ಮಾಡೋದಕ್ಕ. ನೋಡ್ರಿ ಇವು ಇಷ್ಟುಕೊಂಡ ಇಷ್ಟು ದೊಡ್ಡನ ಮಾಡೀವ್ರಿ, ಸಣ್ಣ ಏನು ಮಾಡಿಲ್ಲ. ಈಗ ಏನೈತಿ ಈ ರೀತಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡಿವ್ರಿ ನಾವು. ನೋಡ್ರಿ ಇಲ್ಲಿ ಇಷ್ಟಿಟ್ಟ ಉಳ್ಳಿ ಇಟ್ಕೊಂಡ್ ಕಿಶಿಂದ ಈ ರೀತಿ ಲಟ್ಟಿಸ್ಕೊಂಡಿವ್ರಿ. ಹಿಟ್ಟು ಏನೈತಿ ಗೋಧಿ ಹಿಟ್ಟನ್ನು ಹಚ್ಚಿವ್ರಿ ಲಟ್ಸು ಮುಂದ.
ನೋಡ್ರಿ, ಇಟ್ಟಿಟ್ ದೊಡ್ಡ ಈ ರೀತಿ ತಿರ್ಗಿಸ್ಕೋತ ತಿರ್ಗಿಸ್ಕೋತ ಮೊದಲ ರೌಂಡಂಗೆ ಲಟ್ಟಿಸ್ಕೊಂಡ್ ಆ ನಂತರ ಏನೈತಿ ಒಂದ್ ಸ್ವಲ್ಪ ಹಿಂಗ್ ಚೂಪಂಗೆ ಲಟ್ಟಿಸ್ಕೊಂಡಿವ್ರಿ. ನೋಡ್ರಿ, ಇಲ್ಲೇ ತೋರ್ಸಾತ್ತೀವ್. ಇಷ್ಟಿಟ್ ದೊಡ್ಡ ತಿಳು ಆಗ್ಬೇಕ್ರಿ ಇದು, ಎಲಿ ದಿಪ್ಪ ಆಗ್ಬಾರ್ದ್ರಿ. ಇದು ಕರ್ದು ಮಾಡ್ತಿರ್ತೀವ್ರಲೆ, ಎಲಿ ತಿಳು ಆಗ್ಬೇಕ್ರಿ. ಈಗ ಅದ ರೀತಿನ ಮತ್ತೊಂದ್ ಮಾಡಾಕತ್ತೀವ್ರಿ. ಎಲಿ ದಿಪ್ಪ ಎದಕ್ ಇಡ್ತಾರಂದ್ರ ಇದ ಕುದಿಸ್ತೀವಲ್ರಿ, ನೀರೊಳಗ ನೀರೊಳಗ ಹವೆ ಮ್ಯಾ ಹಬೆ ಮ್ಯಾಲ ಕುದಿಸ್ತೀವ್ರಲೆ, ಅದಕ್ಕೆ ಏನೈತಿ ಎಲಿ ಒಂದ್ ಸ್ವಲ್ಪ ದಿಪ್ಪ ಇಡ್ಬೇಕ್ರಿ. ಇವ್ ಏನೈತಿ ಎಲಿ ತಿಳುನ ಆಗ್ಬೇಕ್ರಿ ಇವು. ಅಂದ್ರ ಏನೈತಿ ಕರ್ಚಿಕಾಯಿ ಚಲೋ ಆಕಾವ್ರಿ ತಿನ್ನೋದಕ್ಕ. ನೋಡ್ರಿ, ಈಗ ಈ ರೀತಿ ದೊಡ್ಡ ದೊಡ್ಡನ ಲಟ್ಸಿದೀವ್ರಿ ನಾವು. ನೋಡ್ರಿ, ಈಗ ಇದು ಒಂದ್ ಏನೈತಿ ಎಲಿ ಲಟ್ಸೋದು ರೆಡಿ ಆತ್ರಿ. ಈಗ ಈಗ ಇಲ್ಲೇ ತುಂಬು ತೋರಿಸ್ತೀವಿ ನೋಡ್ರಿ. ಇನ್ನ ನೋಡ್ರಿ, ಈಗ ಈ ಅಂಗೈ ಒಳಗ್ ಎಷ್ಟ್ ಐತ್ರಲ್ಲ ಅಷ್ಟಿಟ್ ದೊಡ್ಡನ ಮಾಡಿದೀವಿ. ಇಷ್ಟಿಷ್ಟ ಹೂರ್ಣ ಹಾಕಿ ನೋಡ್ರಿ, ಈಗ ಅದ ಹೂರ್ಣ ಏನೈತಿ ಎಲ್ಲಾ ಕಡೆ ಮಾಡೋದ್ರಿ. ಮಾಡಿ ಕೇಸಿಂದ ಚಂದಂಗೆ ಆ ಕಡೆಯಿಂದ ಈ ಕಡೆ ತಂದು ಕರೆಕ್ಟ್ ಹಂಗೆ ಮಡಿಚ್ ಕೇಸಿಂದ ಚಲೋ ತಂಗೆ ಎಡ್ಡು ಸಮ ಇಟ್ಕೊಂಡ್ ಏನೈತಿ ಹಿಚಿಕ್ ಬಿಡುದ್ರಿ. ಪೂರ್ಣ ಬಾರ ಹಾಕಿ ಈ ರೀತಿ ಬಾಯಿ ಬಿಡಬಾರ್ದು ನೋಡ್ರಿ, ಎಣ್ಣೆ ಒಳಗ್ ಹಾಕಿದ್ರ ಆ ರೀತಿ ಹಿಚಕ್ಬೇಕ್ರಿ. ನೋಡ್ರಿ, ಇಲ್ಲೇ ನಾವು ಯಾವ ರೀತಿ ಹಿಚ್ಕೋದು ಅನ್ನೋದು ನಾವು ನಿಮಗ ತೋರ್ಸಾಕತ್ತೀವ್ರಿ. ಇಷ್ಟ ಆತಂದ್ರ ಏನೈತಿ ಪೂರ್ತಿ ಕರೆಕ್ಟ್ ಆಕತ್ರಿ ಅದು. ನೋಡ್ರಿ, ಈಗ ಇಷ್ಟ ಆತು ಮುಗೀತ್ರಿ. ಈಗ ಮತ್ತೊಂದ ಅದ ರೀತಿನ ಇದನ್ನ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ ನಾವು ತುಂಬು ತೋರ್ಸಾಕತ್ತಿದೀವಿ. ಟೋಟಲ್ ಆಗಿ ಎಷ್ಟ್ರಿ, ಎರಡ ಲಟ್ಸು ತೋರ್ಸಿವ್ರಿ, ಎರಡ್ ಏನೈತಿ ತುಂಬು ತೋರ್ಸಿವ್ರಿ ನಾವು. ನೋಡ್ರಿ, ಈಗ ಇದನ್ನು ಅದ ರೀತಿನ ಕೈ ಒಳಗ್ ಹಾಕೊಂಡ್ ಕೇಸಿಂದ ಮಡಿಚೆ ಪೂರ್ತಿ ಇದನ್ ಮಾಡೀವ್ರಿ. ನೋಡ್ರಿ, ಈಗ ಎರಡು ಬಳಿಲೆ ಈ ರೀತಿ ಹಿಚ್ಕೋತ ಹೋಗುದ್ರಿ. ಈಗ ಏನೈತಿ ಎರಡ್ ತುಂಬುದು ಆತು, ಎರಡ್ ಲಟ್ಸುದು ಆತ್ರಿ. ಇಲ್ಲಿ ಅಂತೂ ಏನೈತಿ ಕಡಾವಂಗಿ ಮ್ಯಾಲ ಕಡಾವಂಗ್ಯಾಗ ಎಣ್ಣೆ ಅಂತೂ ಕಾದೈತ್ರಿ ಗ್ಯಾಸ್ ಮ್ಯಾಲ. ನೋಡ್ರಿ, ಈಗ ಇಷ್ಟುಕೊಂಡ ಒಮ್ಮೆ ತುಂಬಿಟ್ಕೊಂಡಿವ್ರಿ ನಾವು. ತುಂಬಿಟ್ಕೊಂಡ್ ಏನೈತಿ ಈಗ ಎಣ್ಣೆ ಅಂತೂ ಕಾದೈತ್ರಿ. ಎಣ್ಣೆ ಒಂದ್ ಸ್ವಲ್ಪ ಕಡಕಂಗೆ ಕಾಯ್ಬೇಕ್ರಿ, ಅಂದ್ರ ಚಲೋ ಆಕಾವ್ರಿ. ನೋಡ್ರಿ, ಈಗ ಈ ರೀತಿ ಕಾದಿಂದ ಇಷ್ಟ ಮೂರಿಂದ ನಾಲ್ಕು ನಾಲ್ಕ ಕರ್ಚಿಕಾಯಿ ಹೋದ ಎಣ್ಣೆ ಒಳಗ್ ಬಿಟ್ಟಿವ್ರಿ ನಾವು. ಇಷ್ಟು ಬಿಟ್ಟಿಂದ ಏನೈತಿ ಒಂದ್ ಸ್ವಲ್ಪ ಆದಿಂದ ಹೊಳವೆ ಹೊಳಮಾಡಿ ಹೊಳಮಾಡಿ ಹಾಕೋದ್ರಿ ಇವನ್ನ ತಿರುವಿ ಕೇಸಿಂದ. ನೋಡ್ರಿ, ಈಗ ಈ ರೀತಿ ತಿರ್ಗಿಸಾಕತ್ತೀವಿ ನೋಡ್ರಿ ಇಲ್ಲಿ.
ನೋಡ್ರಿ, ಇಷ್ಟ ತಿರುವಿ ಹಾಕೊಂದಿವಿ ಅಂದ್ರ ಮುಗಿತ್ರಿ. ಕರ್ಚಿಕಾಯಿ ಅಂತರು ಭಾರಿ ಬೆಸ್ಟ್ ಆಗ್ಯಾವ್ರಿ. ಕಡ್ಕೊಂಡ್ ತಿಂದ್ರ ಬಾಯಿ ತುಂಬ ಹುರ್ನು ಬರ್ತೈತ್ರಿ, ಅಷ್ಟು ಮಿದುನು ಆಗ್ಯಾವು. ಇಲ್ಲಿ ಮಾಡಿದಂತ ಕರ್ಚಿಕಾಯಿ ತಂದ್ ನಾವು ಸರ್ವ್ ಮಾಡೀವಿ ನೋಡ್ರಿ ಪ್ಲೇಟಿಗೆ. ಈ ಹುರುನ್ ಗಡಬ ಕರ್ಚಿಕಾಯಿ ಮಾಡುವಂಥದ್ದು ನಿಮಗೆ ನಾವು ಇಷ್ಟ ಆಗೈತಿ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಇಲ್ಲೇ ಯಾವ ರೀತಿ ಮಿದುನು ಆಗ್ಯಾವು, ಹೂರ್ಣನು ಹೆಂಗೆ ಎಲ್ಲ ಕಡೆ ಬಂದೈತಿ ಅನ್ನೋದು ನಾವು ನಿಮಗೆ ಮುರಿದು ತೋರ್ಸಿದೀವ್ರಿ. ಮತ್ತ ಅಷ್ಟ ಮಿದುನು ಆಗ್ಯಾವು, ಅಷ್ಟು ದೊಡ್ಡನು ಮಾಡಿದೀವ್ರಿ. ಎಲ್ಲರಿಗೂ ನಮಸ್ಕಾರ.